ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಯಾರಿಗೆ ತಾನೇ ದುಡ್ಡು ಕಾಸು ಅಂದರೆ ಇಷ್ಟ ಆಗಲ್ಲ. lakshmi ನಮಗೂ ಕೂಡ ಕೈ ತುಂಬ ಇರಬೇಕು, lakshmi ನಮಗೂ ಒಲಿಬೇಕು ಅಂತ ಅಂದ್ಕೊತಾರೆ. ಎಲ್ಲರೂ ಕೂಡ ಹಣಕ್ಕಾಗಿಯೇ ದುಡಿತಾ ಇರೋದು ಅಲ್ವಾ? ನಾವು ಹೊಟ್ಟೆ ಬಟ್ಟೆಗಾಗಿ ದುಡ್ದು ಒಂದಷ್ಟು ಕಾಸನ್ನು ಸಂಪಾದನೆ ಮಾಡಿ ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂತ ಅದೆಷ್ಟೋ ಜನರ ಕನಸಿರುತ್ತೆ. ಹಾಗೆ lakshmi ನಮಗೂ ಒಲಿಬೇಕು ಅಂತ ತುಂಬ ಜನರ ಕನಸಿರುತ್ತೆ. ಆ ಕನಸನ್ನು ನನಸು ಮಾಡ್ಕೋಬೇಕು, lakshmi ನಮಗೂ ಒಲಿಬೇಕು ಅಂತ ಇದ್ದರೆ ರಾತ್ರಿ ಈ ಒಂದು ಕೆಲಸವನ್ನು ನೀವು ಮಾಡಿದ್ದೇ ಆಗಿದ್ದಲ್ಲಿ lakshmidevi ನಿಮ್ಮ ಕೃಪೆಗೆ ಪಾತ್ರರಾಗ್ತಾರೆ ಅಂತಲೇ ಹೇಳ್ಬೋದು. lakshmi ನಿಮಗೂ ಒಲಿಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋ ಮೂಲಕ ಏನು ವಿಷಯ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, lakshmi ಚಂಚಲೆ, ಆಕೆಯನ್ನು ಒಲಿಸಿಕೊಳ್ಳಲು ಮನೆಯ ಮಹಿಳೆಯು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಮಹಿಳೆಯರು ಪ್ರತಿನಿತ್ಯ ಯಾವ ಕೆಲಸವನ್ನು ಮಾಡಬೇಕು, lakshmi ಆಶೀರ್ವಾದ ಪಡೆಯುವುದು ಹೇಗೆ, ಹಾಗೆ ಮನೆಯ ಮಹಿಳೆಯರು ಈ ಒಂದು ಕೆಲಸವನ್ನು ಮಾಡಿದ್ರೆ lakshmidevi ಒಲಿಯೋದು ಖಂಡಿತ ಅಂತಲೇ ಹೇಳ್ಬೋದು. ಕಲಿಯುಗದಲ್ಲಿ ಅತ್ಯಂತ ಹೆಚ್ಚಾಗಿ ಪೂಜಿಸಲ್ಪಡುವ ದೇವರಲ್ಲಿ lakshmiದೇವಿಯು ಒಬ್ಬಳು ಅಂತಲೇ ಹೇಳ್ಬೋದು. ತಾಯಿ lakshmiಯ ವಾಸಿಸುವ ಮನೆಗಳಲ್ಲಿ ಆಕೆಯ ಅನುಗ್ರಹದಿಂದ ಎಲ್ಲರೂ ಸಂತೋಷವಾಗಿರುತ್ತಾರೆ ಮತ್ತು ಆ ಮನೆಯ ವಾತಾವರಣವು ತುಂಬ ಸಕಾರಾತ್ಮಕವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ವಾಸ್ತುಶಾಸ್ತ್ರದ ಪ್ರಕಾರ ಅಂತಹ ಮನೆಗಳಲ್ಲಿ ಸಕಾರಾತ್ಮಕ ಶಕ್ತಿಯ ಸಂವಹನವಿರುತ್ತೆ ಮತ್ತು ಧನಾತ್ಮಕ ಕಂಪನಗಳು ಆ ಮನೆಗೆ ಹೊಸ ಶಕ್ತಿಯನ್ನು ನೀಡುತ್ತೆ. ಮನೆಯ ಮಹಿಳೆಯರನ್ನು lakshmiದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. lakshmiದೇವಿಯ ಅನುಗ್ರಹವು ಮಹಿಳೆಯರನ್ನು ಗೌರವಿಸುವ ಮತ್ತು ಸಂತೋಷದಿಂದ ಇರುವ ಮನೆಗಳಲ್ಲಿ ಯಾವಾಗಲೂ ಇರುತ್ತದೆ. ಮಹಿಳೆಯರು ತಮ್ಮ ಮನೆಯಲ್ಲಿ ಪ್ರತಿದಿನ ಕೆಲವು ವಿಶೇಷ ಕೆಲಸಗಳನ್ನು ಮಾಡಿದ್ರೆ mahalakshmi ಯಾವಾಗಲೂ ಅಲ್ಲಿಯೇ ವಾಸಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ನೋಡೋದಾದರೆ ಯಾವ ಕೆಲಸವನ್ನು ಮಾಡಬೇಕು ನೀವು ಅಂತ ಇದ್ದರೆ, ಮಹಿಳೆಯರು ಈ ಕೆಲಸವನ್ನು ರಾತ್ರಿ ಸಮಯದಲ್ಲಿ ಮಾಡಬೇಕಾಗತ್ತೆ. ರಾತ್ರಿಯ ಸಮಯದಲ್ಲಿ ಮಹಿಳೆಯರು ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ರಾತ್ರಿಯಲ್ಲಿ ಪ್ರತಿದಿನ ದೀಪ ಬೆಳಗುವ ಮನೆಯಲ್ಲಿ ತಾಯಿ lakshmiಯ ಅನುಗ್ರಹ ಯಾವಾಗಲೂ ಇರುತ್ತದೆ ಎನ್ನುವ ನಂಬಿಕೆ ಇದೆ. ಪ್ರತಿನಿತ್ಯ ಸಂಜೆ ಅಥವಾ ರಾತ್ರಿ ವೇಳೆ ದೇವರ ಕೋಣೆಯಲ್ಲಿ ದೀಪ ಬೆಳಗುವ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಬರೋದಿಲ್ಲ. ಹೌದು ಸ್ನೇಹಿತರೆ, ನೀವು ಕೂಡ ಸಂಜೆ ದೇವಿಗೆ ದೀಪವನ್ನು ಹಚ್ಚಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ನಿಮಗೆ ಹಣದ ಕೊರತೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ರಾತ್ರಿ ಮಲಗುವ ಮುನ್ನ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾವುದು ಅಂದರೆ, ರಾತ್ರಿ ಸಮಯದಲ್ಲಿ ಮಲಗುವ ಮೊದಲು ಆ ಮನೆಯ ಮಹಿಳೆಯರು ಮಲಗುವ ಕೋಣೆಯಲ್ಲಿ ಮತ್ತು ಇಡೀ ಮನೆಯಲ್ಲಿ ಕರ್ಪೂರದ ಹೊಗೆಯನ್ನು ಹಾಕಬೇಕಾಗತ್ತೆ. ಇದನ್ನು ಮಾಡೋದ್ರಿಂದ ಮನೆಯಲ್ಲಿನ ಋಣಾತ್ಮಕ ಶಕ್ತಿಯು ನಾಶವಾಗುತ್ತದೆ ಮತ್ತು lakshmidevi ನಿಮ್ಮ ಮೇಲೆ ಸಂತೋಷ ಪಡುತ್ತಾರೆ. ಮಲಗುವ ಕೋಣೆಯಲ್ಲಿ ಕರ್ಪೂರದ ಹೊಗೆಯನ್ನು ಹಾಕುವ ಮೂಲಕ ಗಂಡ ಮತ್ತು ಹೆಂಡತಿಯ ನಡುವಿನ ಜಗಳಗಳು ಕೊನೆಗೊಳ್ಳುತ್ತದೆ ಮತ್ತು ಸಂಬಂಧದಲ್ಲಿ ಮಧುರ ಮಾಧುರ್ಯ ಹೆಚ್ಚಾಗುತ್ತದೆ. ಹಾಗೆ ಕುಟುಂಬದ ಇತರ ಸದಸ್ಯರೊಂದಿಗೂ ನಿಮ್ಮ ಸಂಬಂಧವು ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಂದು ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಯಾವಾಗಲೂ ಹಿರಿಯರನ್ನು ಗೌರವಿಸ್ಬೇಕಂತೆ. ಮಹಿಳೆಯರನ್ನು, ವೃದ್ಧರನ್ನು ಮತ್ತು ಅವರ ಅಳಿಯಂದಿರನ್ನು ಗೌರವಿಸುವ ಮತ್ತು ಅವರ ಹೆತ್ತವರನ್ನು ಚೆನ್ನಾಗಿ ನೋಡಿಕೊಳ್ಳುವ ಮನೆಯಲ್ಲಿ ತಾಯಿ lakshmi ಕೂಡ ಸಂತೋಷವಾಗಿರುತ್ತಾಳೆ. ಮನೆಯ ಮಹಿಳೆಯರು ಮಲಗುವ ಮುನ್ನ ಮನೆಯ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಅವರಿಗೆ ಏನಾದರೂ ಬೇಕೇ ಎಂದು ಕೇಳಿಕೊಂಡು ನಂತರ ಮಲಗಬೇಕು. ಇದನ್ನು ಮಾಡೋದ್ರಿಂದ ಅವರ ಮನೆಯಲ್ಲಿ ಸಂತೋಷದ ವಾತಾವರಣವಿರುತ್ತದೆ ಮತ್ತು ಕುಟುಂಬ ಸದಸ್ಯರಲ್ಲಿ ಪ್ರೀತಿ ಇರುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಮಲಗುವ ಮೊದಲು ಇಲ್ಲಿ ಬೆಳಕನ್ನು ಇರಿಸಬೇಕಾಗತ್ತೆ. ರಾತ್ರಿ ಮಲಗುವ ಮುನ್ನ ಮನೆಯ ಮಾಲೀಕರು ಸಾಸಿವೆ ಎಣ್ಣೆ ದೀಪವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕು. ಇದು ಪಿತೃಗಳ ಸಂಬಂಧಿಸಿದ ದಿಕ್ಕು ಎನ್ನುವ ನಂಬಿಕೆ ಇದೆ ಮತ್ತು ಅವರು ನಿಮಗೆ ಸಂತೋಷ ಸಮೃದ್ಧಿಯನ್ನು ನೀಡಲು ಪರಲೋಕದಿಂದ ಈ ದಿಕ್ಕಿನಲ್ಲಿ ಬರುತ್ತಾರೆ. ದೀಪವನ್ನು ಬೆಳಗಿಸಲು ಸಾಧ್ಯವಾಗದಿದ್ದರೆ ಈ ದಿಕ್ಕಿನಲ್ಲಿ ಬಲ್ಬ್ ಹಾಕಿ ಮತ್ತು ಸಂಜೆ 7 ಗಂಟೆಯ ನಂತರ ಈ ಬಲ್ಬನ್ನು ಬೆಳಗಿಸಿ. ಇದನ್ನು ಮಾಡೋದ್ರಿಂದ ಪೂರ್ವಜರು ನಿಮ್ಮ ಮೇಲೆ ಸಂತೋಷವಾಗಿರುತ್ತಾರೆ ಮತ್ತು ಅವರ ಅನುಗ್ರಹವು ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಚೆದುರಿದ ಸರಕುಗಳು. ಕೆಲವು ಜನರು ಸೋಮಾರಿತನಕ್ಕೆ ಬಿದ್ದು ರಾತ್ರಿಯಲ್ಲಿ ತಮ್ಮ ಮನೆಯಲ್ಲಿ ಚದುರಿದ ವಸ್ತುಗಳನ್ನು ಹಾಗೆ ಬಿಟ್ಟು ಮಲಗಲು ಹೋಗುತ್ತಾರೆ. ಈ ತಪ್ಪನ್ನು ಎಂದಿಗೂ ಮಾಡಬಾರ್ದು. ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪರಿಣಾಮವು ಹೆಚ್ಚಾಗುತ್ತದೆ ಮತ್ತು ನೀವು ಬೆಳಗ್ಗೆ ಎದ್ದಾಗ ನಕಾರಾತ್ಮಕತೆಯು ಮನೆಯಾದ್ಯಂತ ಹರಡಿರುತ್ತದೆ. ಇಂತಹ ಮನೆಗಳಿಂದ ಲಕ್ಷ್ಮೀದೇವಿಯು ಹೊರನಡೆಯುತ್ತಾಳೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ನೀವು ಮುಖ್ಯ ಗೇಟ್ನಲ್ಲಿ ಈ ರೀತಿ ಮಾಡಬಾರ್ದು ಅಂತಲೇ ಹೇಳ್ತಿದ್ದಾರೆ. ಕೆಲವು ಜನರು ಕುಟುಂಬದೊಂದಿಗೆ ತಡರಾತ್ರಿಯಲ್ಲಿ ಹೊರಗಡೆಯಿಂದ ಬಂದಾಗ ತಮ್ಮ ಬೂಟುಗಳನ್ನು ಮನೆಯ ಮುಖ್ಯ ದ್ವಾರದಲ್ಲೇ ಬಿಡುತ್ತಾರೆ. ಇದು ತುಂಬ ತಪ್ಪಾದ ವರ್ತನೆ ಅಂತಲೇ ಹೇಳ್ಬೋದು. ಲಕ್ಷ್ಮೀದೇವಿಯು ಮನೆಯ ಮುಖ್ಯ ಬಾಗಿಲಿನ ಮೂಲಕ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಇದರಿಂದ ಲಕ್ಷ್ಮೀದೇವಿಯು ಮನೆಗೆ ದುರದೃಷ್ಟವನ್ನು ತರುತ್ತಾಳೆ. ಆದ್ದರಿಂದ ರಾತ್ರಿಯಲ್ಲಿ ಮಲಗುವ ಮೊದಲು ಶೂಗಳು ಮತ್ತು ಬೂಟುಗಳನ್ನು ಮನೆಯ ಮುಖ್ಯ ದ್ವಾರದಿಂದ ದೂರವಿಟ್ಟು ಮುಖ್ಯ ದ್ವಾರವನ್ನು ಸ್ವಚ್ಛಗೊಳಿಸಬೇಕಾಗತ್ತೆ. ಹಾಗೆ ಮಾಡಿ ಮಲಗೋದ್ರಿಂದ ಲಕ್ಷ್ಮೀದೇವಿಯು ಸಂತುಷ್ಟಳಾಗಿ ತಮ್ಮ ಮನೆಗೆ ಬರುತ್ತಾಳೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಈ ಸರಳ ಉಪಾಯಗಳನ್ನು ನೀವು ಮಾಡಿ ನೋಡಿ. ಲಕ್ಷ್ಮೀದೇವಿಯು ನಿಮ್ಮ ಕೃಪೆಗೆ ಪಾತ್ರರಾಗಿ ಜೀವನದಲ್ಲಿ ಮುಂದೆ ಬರೋದಕ್ಕೆ ದಾರಿಯನ್ನು ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ ಅಥವಾ ನಿಮಗೆ ಇಷ್ಟವಾದ ದೇವರ ಹೆಸರನ್ನು ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.